ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡಲು ಹಣದ ಆಮಿಷ. ಮಂಡ್ಯದ ಮೂಲದ ಒಬ್ಬ ಯೂಟ್ಯೂಬರ್ಗೆ ಹಣದ ಆಫರ್ ಬಂದಿತಂತೆ. ಈ ಬಗ್ಗೆ ಯೂಟ್ಯೂಬರ್ ಬಹಿರಂಗ ಹೇಳಿಕೆ ನೀಡಿದ್ದಾನೆ. ಯಾರು ಹಾಗಾದ್ರೆ ಆ ಯುವಕ, ಆರೋಪ ಏನು, ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್.
ಇದೇ ಅಭಿ ಹೇಳಿದ್ದಾನೆ ನನಗೆ, ನನಗೂ ಆಫರ್ ಮಾಡಿದ್ದಾನೆ. ಇದಕ್ಕೆಲ್ಲ ಫಂಡಿಂಗ್ ನಡೀತಾ ಇದೆ. ಸಮೀರ್ ವಿಡಿಯೋನೂ ಏನು ಕಮ್ಮಿ ಅಲ್ಲ, ಅವ್ನು ಎ ಎಡಿಟಿಂಗ್ ಎಲ್ಲ ಫಂಡಿಂಗ್ ನಡೆದಿದೆ, ಅವನಿಗೂ ಫಂಡಿಂಗ್ ಆಗಿದೆ
ಷಡ್ಯಂತ್ರದ ಪ್ರಮೋಷನ್ ಮಾಡೋ ಯೂಟ್ಯೂಬರ್ಗಳಿಗೆ ಫಂಡಿಂಗ್.
ಅಂತ ಇದೇ ನನಗೆ ಗೊತ್ತಿರುವಂತಹ ನಮ್ಮ ಕಮ್ಯುನಿಟಿಯ ನನಗೆ ಗೊತ್ತಿರೋ ಒಬ್ಬ ಹುಡುಗನೇ ನನಗೆ ಆಫರ್ ಮಾಡ್ತಾನೆ. ಹಿಂಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸೌಜನ್ಯ ಪರ ವಿಡಿಯೋ ಮಾಡಬೇಕು ನೀವು, ನಿಮಗೆ ಏನು ಫಂಡ್ ಐತೆ ಅದನ್ನು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಆ ವಿಡಿಯೋನು ಕೂಡ ನನ್ನ ಹತ್ರ ಐತೆ. ಇವಾಗ ಅವ್ರ ಚಾನಲಲ್ಲಿ ಇಲ್ಲ, ಯಾಕೆ ಡಿಲೀಟ್ ಮಾಡಬೇಕು ವಿಡಿಯೋನ?
ಸಮೀರ್, ಅಭಿ, ಚಂದನ್ಗೆ ಬಾಸ್ ತಿಮರೋಡಿ ಮಟ್ಟಣ್ಣನವರಂತೆ.
ಅದ ಅದು ಇದೇ ಅಭಿ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಟ್ಟಣ್ಣ ಮಹೇಶ್ ತಿಮರೋಡಿ ಅವರಿಂದನೇ ಫಂಡ್ ಆಗೋದು, ನಿನಗೂ ಕೊಡಿಸ್ತೀನಿ ಬಾ, ನಿನ್ಗೇನು ಫೈನಾನ್ಷಿಯಲಿ ಇದೆ ಅದನ್ನು ನಾನು ನೋಡ್ಕೋತೀವಿ, ಟ್ರಾನ್ಸ್ಪೋರ್ಟ್ಗೆ ಏನು ವೆಹಿಕಲ್ ಗಿಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ನೋಡ್ಕೋತೀನಿ
ಹೌದು, ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಈ ಷಡ್ಯಂತ್ರ ಸಂಬಂಧ ಇದೀಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಮಂಡ್ಯದ ಯೂಟ್ಯೂಬರ್ ಬಾಯ್ಬಿಟ್ಟಿದ್ದಾರೆ. ಈ ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡೋ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗಿದೆ ಅಂತ ಬಾಂಬ್ ಸಿಡಿಸಿದ್ದಾರೆ. ನನಗೂ ಈ ತರದ ಪ್ರಮೋಷನ್ಗೆ ಆಫರ್ ಬಂದಿತ್ತು ಅಂತ ಸುಮಂತ್ ಹೇಳಿದ್ದಾರೆ.
ಹೇಳ್ತೀನಿ. ಅದ ಅದು ಇದೇ ಅಭಿ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಟ್ಟಣ್ಣ ಮಹೇಶ್ ತಿಮರೋಡಿ ಅವರಿಂದನೇ ಫಂಡ್ ಆಗೋದು, ನಿನಗೂ ಕೊಡಿಸ್ತೀನಿ ಬಾ, ನಿನ್ಗೇನು ಫೈನಾನ್ಷಿಯಲಿ ಇದೆ ಅದನ್ನು ನಾನು ನೋಡ್ಕೋತೀವಿ, ಟ್ರಾನ್ಸ್ಪೋರ್ಟ್ಗೆ ಏನು ವೆಹಿಕಲ್ ಗಿಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ನೋಡ್ಕೋತೀನಿ,
ಮಂಡ್ಯದ ತೊಪ್ಪನಹಳ್ಳಿಯ ಗೋಲ್ಡನ್ ಕನ್ನಡಿಗ ಯೂಟ್ಯೂಬರ್ ಸುಮಂತ್ ಸ್ಫೋಟಕವಾಗಿ ಮಾತನಾಡಿದ್ದಾರೆ. ಯೂಟ್ಯೂಬರ್ ಸಮೀರ್, ಚಂದನ್ ಗೌಡ, ಅಭಿಗೆ ಫಂಡಿಂಗ್ ಆಗಿದೆ. ಈ ಬಗ್ಗೆ ನನಗೂ ಅಭಿ ಮತ್ತು ಚಂದನ್ ಗೌಡ ಸಮೀರ್ ವಿಡಿಯೋ ಟ್ರೋಲ್ ಮಾಡೋಕೆ ಆಫರ್ ಅನ್ನ ಕೊಟ್ಟಿದ್ರು. ಅಂದು ಲೋಕಸಭೆ ಚುನಾವಣೆ ವೇಳೆ ಏನೂ ಇಲ್ಲದೆ ಸಾಲ ಮಾಡಿಕೊಂಡಿದ್ದೆ ಎಂದ ಚಂದನ್ ಗೌಡ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾನೆ. ಅವರು ಕೂಡ ನಿನಗೂ ಫಂಡಿಂಗ್ ಮಾಡಿಸೋ ಬಗ್ಗೆ ನನ್ನ ಬಳಿ ಕೂಡ ಮಾತನಾಡಿದ್ರು. ಇದಕ್ಕೆ ನಾನೇ ಸಾಕ್ಷಿ. ಜ್ಯೂಸ್ ಹೋಟೆಲ್ ಒಂದರಲ್ಲಿ ಕುಳಿತು ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಎರಡು ವರ್ಷಗಳ ಹಿಂದೆ ಸೌಜನ್ಯ ಹೋರಾಟದ ಹೆಸರಿನಲ್ಲಿ ಫ್ಯಾನ್ಸ್ ಎಕ್ಸಿಬಿಟ್ ಮಾಡಿದ್ದಾರೆ ಎಂದಿದ್ದಾರೆ.
ನನ್ನ ಹತ್ರ ದುಡ್ಡೇ ಇಲ್ಲ ಅಂದ್ಬಿಟ್ಟು ಅವರು ಮೆನ್ಷನ್ ಮಾಡಿ ಹೇಳ್ತಾರೆ. ಹೌದಾ, ನಿಮ್ಮ ಹತ್ರ ದುಡ್ಡಿಲ್ವಾ ಅಂತ ಅಂದ್ಬಿಟ್ಟು ಅವರು ಕತ್ತಲ್ಲಿದ್ದಂಥ ಚೈನು ಎಲ್ಲನೂ ತಗೊಂಡ್ಬಿಟ್ಟು ಗಿರ್ವಿ ಅಂಗಡೀಲಿ ಅಡ ಮಡಗ್ತಾರೆ. ಆ ವಿಡಿಯೋ ಎಲ್ ನನ್ನ ಹತ್ರನೂ ಐತೆ, ಎಲ್ಲರ ಹತ್ರನೂ ಐತೆ, ಬಟ್ ಎಲ್ಲರಿಗೂ ಗೊತ್ತು. ದುಡ್ಡೇ ಇಲ್ಲದೆ ಹೋದವರು ಒಂದು ವರ್ಷಗಳ ನಂತರ ಐವತ್ತು ಲಕ್ಷ ಖರ್ಚು ಮಾಡಿ ಬಟ್ಟೆ ಅಂಗಡಿ ಹೆಂಗೆ ಮಾಡಿದ್ರು?
ಮತ್ತು ಮಂಜು ಅವರು ಅವಾಗಿಂದ ಅವ್ರಿಗೆ ಮೇಯ್ನ್ ಸೋರ್ಸೇ ಯೂಟ್ಯೂಬು. ಅವಾಗಿಂದ ಯೂಟ್ಯೂಬಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವೀಡಿಯೋ ಬಿಟ್ಟಿರ್ಬೇಕು. ಇಪ್ಪತ್ತು ಇಪ್ಪತ್ತೈದು ವೀಡಿಯೋಗೆ ಇವ್ರಿಗೆ ಐವತ್ತು ಐವತ್ತೈದು ಲಕ್ಷ ಬಂದ್ಬಿಡುತ್ತೆ ದುಡ್ಡು. ಎಲ್ಲಿಂದ ಬಂತು? ಏನಾದರೂ ಇರಬೇಕಲ್ವಾ
S I T ತನಿಖೆ ಮಾಡಬೇಕು ಎಂದು ಯೂಟ್ಯೂಬರ್ ಸುಮಂತ್ ಆಗ್ರಹ. ಇನ್ನು ಮಾತು ಮುಂದುವರಿಸಿ, ನಾನು ಅವರೆಲ್ಲರ ಈ ಷಡ್ಯಂತ್ರ ಕೇಳಿ ಪ್ರಮೋಷನ್ಗೆ ಒಪ್ಪಿಲ್ಲ. ಸಮೀರ್, ಅಭಿ, ಚಂದನ್ ಗೌಡಗೆ ಬಾಸ್ ತಿಮರೋಡಿ ಮತ್ತು ಮಟ್ಟಣ್ಣನವರಂತ ಹೇಳಿದ್ದಾರೆ. ಸಮೀರ್ ವಿರುದ್ಧ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಅವರೆಲ್ಲ ಬಂದು ಅವನ ಬೆಂಬಲಕ್ಕೆ ನಿಂತಿದ್ರು. ಧರ್ಮಸ್ಥಳ ಷಡ್ಯಂತ್ರದಲ್ಲಿ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಬಗ್ಗೆ ಸುಮಂತ್ ಹೇಳಿದ್ದಾರೆ. ಈ ಬಗ್ಗೆ ಎಸ್ಐಟಿ ತನಿಖೆಯನ್ನ ಮಾಡಬೇಕು. ಧರ್ಮಸ್ಥಳದ ವಿರುದ್ಧ ಇವರೆಲ್ಲ ಸೇರಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ.
ಅಂತ ಇದೇ ನನಗೆ ಗೊತ್ತಿರುವಂತಹ ನಮ್ಮ ಕಮ್ಯುನಿಟಿಯ ನನಗೆ ಗೊತ್ತಿರೋ ಒಬ್ಬ ಹುಡುಗನೇ ನನಗೆ ಆಫರ್ ಮಾಡ್ತಾನೆ, ಹಿಂಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸೌಜನ್ಯ ಪರ ವೀಡಿಯೋ ಮಾಡಬೇಕು ನೀವು, ನಿಮಗೆ ಏನು ಫಂಡ್ ಐತೆ ಅದನ್ನು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಆ ವಿಡಿಯೋನು ಕೂಡ ನನ್ನ.
ಒಟ್ನಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಫಂಡಿಂಗ್ ನಡೆದಿದೆ ಎಂಬ ದೊಡ್ಡ ಆರೋಪದ ನಡುವೆ ಯೂಟ್ಯೂಬರ್ ಸುಮಂತ್ ಹೊಸ ಬಾಂಬ್ ಸಿಡಿಸಿದ್ದು, ಫಂಡಿಂಗ್ ಬಂದಿರುವ ವಿಚಾರಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಿದೆ. Lara Prasanna, Zee Kannada News, Mandya.